ದಡೋ ದಡೋ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ಮುರಿ ಬೀಜ, ಸಾರ್ಗಕ ಸೊಪ್ಪು, ನೀವಿಬ್ರು ಮಾಡಿ ತಪ್ಪು.
ಓಕೆ, ಅದೇ ಗಿಲ್ಲಿ ನಟ ಓದಿರೋ ಶಾಲೆಯಲ್ಲಿ ಇದೀವಿ ನೋಡಿ. ಎಲ್ಲರೂ ಕೂಡ ಸಂಜೆ ನಾವು ಈಗ ಸೂರ್ಯ ಮುಳುಗೋ ಹೊತ್ತಲ್ಲಿ ಬಂದಿರೋದು. ವಿದ್ಯಾರ್ಥಿಗಳನ್ನೆಲ್ಲರೂ ಕೂಡ ಹೊರಗೆ ಕೂರಿಸಿ ಈ ರೀತಿಯಾಗಿ ಓದಿಸ್ತಕ್ಕಂಥ ಕೆಲಸ ಶಿಕ್ಷಕರು ಚಾಚು ತಪ್ಪದೆ ಮಾಡ್ತಾರೆ. ಒಂದಿಷ್ಟು ವಿದ್ಯಾರ್ಥಿಗಳು ಕೂತಿದ್ದಾರೆ, ಅವ್ರ ಇಂಟ್ರೆಸ್ಟ್ ಅದು ಆಗದೆ ಇರ್ಬೋದು, ಇಲ್ಲದೆ ಇರ್ಬೋದು. ಪ್ರತಿನಿತ್ಯ ಬಿಗ್ ಬಾಸ್ ನೋಡ್ತಿದಾರ ಏನು ಎತ್ತ ಅಂತ ಸುಮ್ಮನೆ ಕೇಳೋ ಪ್ರಯತ್ನವನ್ನು ಮಾಡ್ತೀನಿ. <laughs> ಎಲ್ಲರೂ ಮುಜುಗರ ಇಲ್ಲದೆ ಹೇಳ್ಬೋದು, ನಿಮ್ಮ ಊರಿನ ಹುಡುಗ ಆದ್ದರಿಂದ ನಿಮ್ಮ ಊರಿಗೆ ಬಂದಿದ್ದೀವಿ, ಹೌದಲ್ವಾ? ನಿಮ್ಮ ಊರಲ್ಲೇ ಬೆಳೆದಿರ್ತಕ್ಕಂಥ ಗಿಲ್ಲಿ ನಟ ಇವತ್ತು ಯಾವುದೋ ಒಂದು ಶೋ ಮುಖಾಂತರ ಎಲ್ಲರೂ ಮನೆ ಮಾತಾಗಿರೋದ್ರಿಂದ ನೀವು ಅಣ್ಣನನ್ನು ನೋಡಿದ್ದೀರಾ ಈ ಊರಲ್ಲಿ, ಅಥವಾ ಬಿಗ್ ಬಾಸ್ನ ನೋಡ್ತಾ ಇರ್ತೀರಾ, ಏನು ಹೇಳ್ತೀರಿ?
ಬಿಗ್ ಬಾಸ್ ನೋಡ್ತೀನಿ.
ಹಾಂ, ಇಷ್ಟನಾ? ಯಾರು ಇಷ್ಟ ಆಗ್ತಾರೆ? ಯಾವ ಕಂಟೆಸ್ಟೆಂಟ್ ಇಷ್ಟ ಆಗ್ತಾರೆ?
ಗಿಲ್ಲಿ ನಟ.
ಗಿಲ್ಲಿ ನಟನೇ ಇಷ್ಟ ಆಗ್ತಾರಾ? ಯಾಕೆ, ಯಾವ ಕಾರಣಕ್ಕೆ?
ಅವ್ರು ಚೆನ್ನಾಗಿ ಇದು ಮಾಡ್ತಾರೆ ಅದಕ್ಕೆ.
ಹ್ಞೂ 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 ಹೌದಾ? ನಿಮಗೆಲ್ಲ ಗಿಲ್ಲಿ ನಟಗೆ ಯಾರಾದರೂ ರೇಗಿಸಿದ್ರೆ ಕೋಪ ಬರುತ್ತಾ, ಅಥವಾ ಆ ಥರದ ಯಾರೋ ಹೇಟರ್ಸ್ ಇದ್ದಾರಾ?
ಇಲ್ಲ.
ನಿಮಗಿಲ್ಲ? ಹಾಂ, ಯಾರು?
ಆಗದಿರೋರು ಸರ್, ಅಶ್ವಿನಿ ಆಗದಿರೋರು.
ಹೌದಾ?
Yes sir.
ಯಾವ ಕಾರಣಕ್ಕೆ?
ಸರ್, ಅವರು ಜಾಸ್ತಿ ಗಿಲ್ಲಿ ನಟನೆ ಟಾರ್ಗೆಟ್ ಮಾಡ್ತಾರೆ, ಗಿಲ್ಲಿ ಆ್ಯಂಡ್ ಕಾವ್ಯನ್ನೇ.
ಹ್ಞೂ ಹ್ಞೂ
ಮತ್ತು ಗಿಲ್ಲಿ ಚೆನ್ನಾಗಿ ಆಡ್ತಾರೆ, ಮತ್ತು ಕಾಮಿಡಿನ ಚೆನ್ನಾಗಿ ಮಾಡ್ತಾನೆ.
ಹ್ಞೂ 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 ಓಕೆ, ನೀನು?
Yes sir.
ಸರ್, ಅಶ್ವಿನಿ ಅವರು ಅದು ಆಗಲ್ಲ.
ಹೌದಾ? ಎಲ್ಲರೂ ಅಶ್ವಿನಿ ಹೇಟರ್ಸ್ ಆಗ್ಬಿಟ್ಟಿದ್ದಾರೆ ಅಲ್ಲ, ಅಶ್ವಿನಿ ಗೌಡ ಮೇಡಮ್ ಹೇಟರ್ಸ್ ಯಾಕೆ?
ಸರ್, ಗಿಲ್ಲಿ ಮತ್ತು ಕಾವ್ಯನೇ ಟಾರ್ಗೆಟ್ ಮಾಡ್ತಾರೆ ಯಾವಾಗಲೂ, ಅದಕ್ಕೆ.
ಹ್ಞೂ ಹ್ಞೂ ಇಲ್ಲಿ ಊರಲ್ಲಿ ಬರ್ತಾ ಇರ್ತಾರ, ಓಡಾಡ್ತಾ ಇರ್ತಾರ, ನೋಡ್ತೀರಾ?
Yes sir.
Yes sir.
ಹಾಂ ಹಾಂ, ಮಾತಾಡ್ಸಿದಾರೆ ಯಾವಾಗಾದರೂ?
ಸರ್, ಒಬ್ಬರು ಸರ್ ಇದ್ದರು ಸರ್, KM sir ಅಂತ ಸರ್, ಈಗ HM ಆಗಿದ್ದರು
Sir.
ಹ್ಞೂ
ಸರ್. ಆಗ ಸರ್ ಇಲ್ಲಿ ಬೀಳ್ಕೊಡುಗೆ ಸಮಾರಂಭ ಮಾಡಿದಾಗಲೂ ಬಂದಿದ್ದರು ಗಿಲ್ಲಿ ನಟ ಸರ್.
ಹ್ಞೂ ಹ್ಞೂ ಹೌದಾ?
Yes sir.
ಹ್ಞೂ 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 ಓಕೆ, ಮತ್ತೆ ನಿಮಗೆ?
ಸರ್ ಅಶ್ವಿನಿ.
ನಿಮಗೆ ಅಶ್ವಿನಿ ಗೌಡ ಇಷ್ಟನಾ?
ಸರ್ ಇಷ್ಟ ಇಲ್ಲ.
ಹೌದಾ? ಏನು ಇಷ್ಟು ಹೇಟರ್ಸ್ ಆಗ್ಬಿಟ್ಟಿದ್ದೀರಾ? ತುಂಬ ಇಷ್ಟನಾ ಗಿಲ್ಲಿ ನಟ ನಿಮಗೆ?
Yes sir.
ನಿಮ್ಮ ಮನೇಲೂ ಎಲ್ಲ ನೋಡ್ತಾರಾ? ಓಕೆ, ಬಿಗ್ ಬಾಸ್ ಇದ್ದ ಸ್ವಲ್ಪ ನೋಡೋದು, ಮತ್ತು ಆಮೇಲೆ ಬೇರೆ ಟೈಮಲ್ಲಿ ಓದ್ಕೊಳ್ಳೋದು. ಇಲ್ಲೆಲ್ಲ ಊರಲ್ಲಿ ಬಂದಾಗೆಲ್ಲ ನೋಡಿ ಮಾತಾಡ್ಸಿದ್ದೀರಾ?
ಸರ್ ಮಾತಾಡ್ಸಿಲ್ಲ, ನೋಡಿದ್ದೀವಿ.
ಹೌದಾ? ಏನು ಇಷ್ಟ ಆಗುತ್ತೆ ನಿಮಗೆ? ಏನು ಕ್ಯಾರೆಕ್ಟರ್ ಇಷ್ಟ ಆಗುತ್ತೆ?
ಸರ್ ಅವ್ರು ಜಾಸ್ತಿ ಜೋಕ್ಸ್ ಮಾಡ್ತಾರೆ. ಆಮೇಲೆ ಯಾರನ್ನಾರ ಒಂದು ಏನಾರ ಅನ್ಬೇಕಂದ್ರೆ ಅವ್ರಿಗೆ ಒಂದು ಸಾಂಗ್ ಕೊಟ್ಟು ಇದು ಮಾಡ್ತಾರೆ ಜೋಕ್ಸ್ನ, ಅದಕ್ಕೆ.
ಓಕೆ, ಅದಕ್ಕೊಂದು ಸಾಂಗನ್ನು ಹಾಡನ್ನು ಸೇರಿಸಿ ಕಾಮಿಡಿ ಮಾಡೋದು ಇಷ್ಟ ಆಗುತ್ತೆ ನಿಮಗೆ. ಓಕೆ, ಹಿಂಗೆ ಪುಟಿ?
ಸರ್, ಎಲ್ಲರನ್ನೂ ಎಂಟರ್ಟೈನ್ ಮಾಡ್ತಾರೆ.
ಹಾಂ
ಅವ್ರ ಮನೇಲಿರೋರ ಜೊತೆಗೆ ಇಲ್ಲಿ ಈಚೆ ಇರೋರ್ನು ಜಾಸ್ತಿ ಎಲ್ಲರನ್ನೂ ಎಂಟರ್ಟೈನ್ ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ಅದಕ್ಕಾಗಿ ನನಗೆ ಗಿಲ್ಲಿಯವ್ರು ಇಷ್ಟ.
ಹೌದಾ?
Yes sir. Sir, ಅವ್ರನ್ನ ಕಾಮಿಡಿ ಮಾಡೋದಕ್ಕೆ ಎಲ್ಲರೂ ಬರೀ ಕಾಮಿಡಿನೇ ಮಾಡ್ತಾರೆ, ಅವ್ರ ಆಟನೂ ಚೆನ್ನಾಗಿ ಆಡ್ತಾರೆ, ಅದಕ್ಕೆ ಇಷ್ಟ ಆಗ್ತಾರೆ.
ಹ್ಞೂ ಓ, ಬರೀ ಕಾಮಿಡಿ ಮಾಡ್ತಾರೆ ಅಂತ ಅನ್ಕೊಂಡ್ಬಿಡ್ತಾರೆ, ಆದ್ರೆ ಆಟನೂ ಚೆನ್ನಾಗಿ ಆಡ್ತಿದ್ದಾರೆ ಅಂತ.
Yes sir.
Okay okay. ಹ್ಞೂ, ನೀ ಪುಟಿ?
Sir, Gilli ನಟನೇ ಇಷ್ಟ.
ಹೌದಾ? ಹಾಂ ಹಾಂ.
Yes sir.
ಯಾರು ಇಲ್ಲಿ ಗಿಲ್ಲಿ ನಟ ಹೇಟರ್ಸೇ ಇಲ್ವಾ ಹಂಗಾದ್ರೆ?
ಹೌದಾ? ಹಾಂ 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 ಹಾಂ.
ಸರ್ ನಮ್ಮೂರವರೇ ಸರ್, ಅದಕ್ಕೆ ಇಷ್ಟ ಅವರು.
ಹೌದಾ, ನಿಮ್ಮೂರವರು ಅಂತ ತುಂಬ ಇಷ್ಟನಾ? ಗೆಲ್ಲಬೇಕು ಅಂತ ಇಷ್ಟಪಡ್ತೀವಿ ಹಾಗಾದ್ರೆ?
ಸರ್ ಗೆಲ್ಲಬೇಕು ಅಂತ ಇಷ್ಟಪಡ್ತೀನಿ.
ವೋಟ್ ಮಾಡ್ತಿದ್ದೀರಾ?
ಎಸ್ ಸರ್. ಸರ್, ನಂಗೆ ಅಶ್ವಿನಿ ಗೌಡ ಅಂದರೆ ಇಷ್ಟ ಇಲ್ಲ.
ಹಾಂ
ಗಿಲ್ಲಿ ನಟ ಆ್ಯಂಡ್ ಕಾವ್ಯ ಅವರೇ ಫೇವ್ರೇಟ್ ನಂಗೆ. ಬಿಗ್ ಬಾಸ್ ಅವರಿಂದ ಸ್ವಲ್ಪ ನೋಡ್ತಾ ಇದ್ದೀನಿ ಸರ್.
ಹಾಂ,
ಮತ್ತೆ ನಮ್ಮ ಫ್ಯಾಮಿಲಿ ಎಲ್ಲ ಬಿಗ್ ಬಾಸ್ ನೋಡ್ತಾರೆ.
ಹೌದಾ? ಹಾಂ ಹಾಂ. ಪುಟ್ಟಿಗೆ ಏನು ಹೇಳ್ತೀಯ?
ಗಿಲ್ಲಿ ನಟ ಅಂದರೆ ಇಷ್ಟ.
ಹಾಂ, ಹೌದಾ? ಹ್ಞೂ ಹ್ಞೂ ಹ್ಞೂ. ಏನು ಯಾವ ಸೆಗ್ಮೆಂಟ್ ಇಷ್ಟ ಆಯ್ತು ನಿನಗೆ? ಇಷ್ಟು ದಿನ ಎಪಿಸೋಡ್ಸ್ಗಳನ್ನ ನೋಡ್ತಾ ಇದ್ದೀರಲ್ಲ, ಹಾಂ, ಏನು ಇಷ್ಟ ಆಯಿತು ನಿಮಗೆ?
ಅಂದರೆ ಅವನು ಅಶ್ವಿನಿ ಗೌಡನಿಗೆ ಒಂದು ಸಾಂಗ್ ಕ್ರಿಯೇಟ್ ಮಾಡಿರೋದು ಇಷ್ಟ ಆಗಿದೆ.
ಹಾಂ.
ಅಂದರೆ ಗಿಲ್ಲಿ ನಟ ಅಂದರೆ ನಮ್ಮೂರು ಫೇಮಸ್.
ಹ್ಞೂ ಹ್ಞೂ ಹ್ಞೂ. ಇಲ್ಲೆಲ್ಲ ಒಂದು ಫುಲ್ ಫೇಮಸ್ ಆಗ್ಬಿಟ್ಟಿದ್ದಾರೆ ಹಂಗಾರೆ. ಎಲ್ರಿಗೂ ಗಿಲ್ಲಿ ನಟ ಅಂದ್ರೆ ಗೊತ್ತಿಲ್ಲದೆ ಇರೋರೇ ಇಲ್ಲ ಅಲ್ಲ? ಹ್ಞೂ ಹ್ಞೂ.
ಕಾಮಿಡಿ ಹೇಳ್ಬೋದಾ?
ಓ, ಹೇಳ್ತೀರಾ? ಹಾಂ, ಓಕೆ.
ದಡವ ದಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ಮುರಿ ಬೀಜ ಸಾರ್ಗಕ ಸೊಪ್ಪು, ನೀ ಮಾಡಿದ ತಪ್ಪು.
ಏನಿದು, ನಾನೇ ನೋಡಿಲ್ಲ ಈ ಎಪಿಸೋಡ್. ಏನಕ್ಕಾಗಿದ್ದಿದ್ದು ಘಟನೆ?
ಸರ್, ರಕ್ಷಿತಾಗೆ
ಸರ್
ಸರ್, ಅಶ್ವಿನಿ ಮತ್ತೆ ಜಾನ್ವಿ ರಕ್ಷಿತನ ಟಾರ್ಗೆಟ್ ಮಾಡ್ಬಿಟ್ಟು ಅವಳಿಗೆ ದೇವಬತ್ತೆ ಅಂತ ಇದು ಮಾಡಿದ್ರು.
ಬೈತಿದ್ರು ಅದೇ ಅವಾಗ.
ಅದಕ್ಕೆ ಅವ್ನಿಗಿಲ್ಲಿ ನೀವು ಮಾಡಿದ ತಪ್ಪು ಅಂದ್ಬಿಟ್ಟು ನಮ್ಮೂರ್ ಕಡೆ ಹಿಂಗೆ ಹೇಳ್ತಿದ್ದೋ ನಾವು ಚಿಕ್ಕವರಿದ್ದಾಗ ಅಂದ್ಬಿಟ್ಟು ಹೇಳಿದ್ರು.
ಹೌದಾ? ಇನ್ನೊಂದ್ಸರಿ ಹೇಳ್ತೀರ ಹಂಗಂದ್ರೆ?
Yes sir.
ಜೋರಾಗಿ ಹೇಳ್ರಿ.
ದಡವ ದಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ಮುರಿ ಬೀಜ ಸಾರ್ಗಕ ಸೊಪ್ಪು, ನೀವಿಬ್ರು ಮಾಡಿ ತಪ್ಪು.
ಓಕೆ ಓಕೆ, ಅವ್ರು ಮಾಡೋ ಕಾಮಿಡೀಸ್ ಎಲ್ಲ ತುಂಬ ಇಷ್ಟ ಆಗುತ್ತಪ್ಪ ಹಂಗಾರೆ. ಈ ಥರದ್ದು ಬೇರೆ ಬೇರೆ ಹಾಡುಗಳೇನಾದ್ರು ಇದ್ರೆ ಪಂಚಿಂಗ್ ಡೈಲಾಗ್ ಯಾರಾದರೂ ಹೇಳ್ತೀರಾ? ಪಂಚಿಂಗ್ ಡೈಲಾಗ್ ಯಾರಿಗಾದ್ರೂ ಗೊತ್ತಾ ಅವ್ರದ್ದು? ತುಂಬ ಏನಾರು ಒಂದು ಹೇಳ್ತಿರ್ತಾರಲ್ಲ, ಈ ಪ್ರಾಪರ್ಟೀಸ್ ಕಾಮಿಡಿ ಏನಾದ್ರು ಡಿಸ್ಕಸ್ ಮಾಡಿ. ಹ್ಞೂ, ಹೇಳ್ರಿ ಬೇಗ. ಇದೆಯಾ ಏನಾದರೂ ಬಂತ ತಲೆಗೆ? ಹಾಂ, ಯಾವ್ದು ಬಂತು?
ಸರ್ ಬಂದಿಲ್ಲ.
ಬಂದಿಲ್ಲ. ಇದೊಂದು ಹಾಡು ಅಷ್ಟೇ. ತಡಿ, ಏನೋ ನೆನ್ಪು ಮಾಡ್ಕೊತಾ ಇದ್ದಾಳೆ ಅವಳು, ನೆನ್ಪು ಮಾಡ್ಕೊ. ಹಾಂ, ಹೇಳ್ದಾ? ಹಾಂ.
ಸರ್, ಗಿಲ್ಲಿ ನಟನ ಬಗ್ಗೆ ಕಾಮಿಡಿ, ಟಗರು ಟಗರು ಟಮಟೆ ಏಟು, ನಮ್ಮ ಗಿಲ್ಲಿ ನಟ ಅಲ್ಟಿಮೇಟು.
ಹೋಗ, ಅವರು ಯಾವ ರೀತಿಯಾಗಿ ಡೈಲಾಗ್ ಪಂಚ್ ಕೊಡ್ತಾರೋ ಅದೇ ರೀತಿಯಾಗಿ ಇವರು ಪಂಚ್ ಸಪೋರ್ಟ್ ಮಾಡೋದು. ಓ, ಅದೇ ಶಾಲೆ ಅಲ್ವಾ, ಹಂಗಾಗಿ. ಓಕೆ, ಇನ್ಸ್ಪೈರ್ ಆಗಿದಾರಲ್ಲ, ನಿಮಗೂ ಹಂಗೆ ಅನಿಸ್ತಿರುತ್ತಲ್ಲ, ಬೆಳೆದ್ರೆ ಆ ಥರ ಬೆಳಿಬೇಕು, ಅಟ್ಲೀಸ್ಟು ಜನ ಪ್ರೀತಿ ಗಳಿಸ್ಬೇಕು ಅಂತ ಅನಿಸ್ತಾ ಇದೆ ಎಲ್ರಿಗೂ. ಓ, ಯಾರಿಗೂ ಒಂದು ಸ್ವಲ್ಪ ಅಂಜಿಕೆ ಇಲ್ಲ ನೋಡಿ. ಭಾಳ ಸ್ಕೂಲ್ಗಳಲ್ಲಿ ನನ್ನ ಮಕ್ಳು ಮಾತಾಡ್ಸೋಕೆ ಹೋದರೆ ಹಿಂದಿಂದೆ ಸರ್ಕೋತಾರೆ. ಈ ಥರ ಮುಂದೆ ಬಂದು ಮಾತಾಡೋ ರೀತಿ ಇದೆಯಲ್ಲ, ಅದು ಒಂದು ಊರಲ್ಲಿ ಅವ್ರು ಬೆಳೆದಿರೋ ರೀತಿ ನೋಡು ನಿಮ್ಗೆ ಇನ್ಸ್ಪೈರ್ ಆಗಿರ್ಬೋದು. ನಾವು ಯಾಕೆ ಸ್ಟೇಜ್ ವೇದಿಕೆ ಹತ್ತಕ್ಕೆ ಮಾತಾಡ್ಲಿಕ್ಕೆ ಯಾವತ್ತೂ ಅಂಜಬಾರ್ದು. ನಿಮ್ಮನ್ನು ನೋಡಿದ್ರೆ ನನಗೆ ಹಂಗೆ ಅನಿಸ್ತಾ ಇತ್ತಪ್ಪ, ಯಾರು ಅನಿಸ್ತಾ ಇಲ್ಲ. ಅಟ್ಲೀಸ್ಟ್ ಟೀಚರ್ಸ್ಗಳು ಪಕ್ಕದಾಗಿದ್ದರೆ ಸ್ವಲ್ಪ ಅಂಜಿಕೆ ಇರುತ್ತೆ ಅಂತ ಅವರೇ ಹಿಂದಕ್ಕೆ ಸರ್ಕತ್ತಾ ಇರ್ತಾರೆ. ನೀವು ಅವ್ರ ಪಕ್ಕದಾಗಿದ್ರೆ ಇಷ್ಟು ಓಪನ್ ಅಪ್ ಮಾತಾಡ್ತೀರಿ ಅಂದರೆ ಅದು ಗಿಲ್ಲಿ ನಟ ಎನರ್ಜಿ ಬಂದಿರ್ಬೇಕು ನಿಮಗೂ, ಹೌದಾ? ಮತ್ತೇನಾರು ಹೇಳಕ್ಕೆ ಇಷ್ಟಪಡ್ತೀರಾ? ಏನಿಲ್ವಾ? ಓಕೆ, ನಮ್ಮ ಹುಡುಗರನ್ನ ಮಾತಾಡ್ಸೋಣ ಹಾಗಾದ್ರೆ. ಹ್ಞೂ, ಓಕೆ, ಹೇಳಿ ಹೇಳಿ.
ಗಿಲ್ಲಿ ನಟ ಗೆದ್ದು ಬನ್ನಿ.
ಇನ್ನೇನಾದ್ರು ಹೇಳ್ಬೇಕು, ಅದಕ್ಕೆ ಜೊತೆ ಜೊತೆಯಾಗಿ ಸೇರಿಸಿ ಏನಾದರೂ ಹೇಳ್ಬೇಕು. ಬೇರೆ ಕಂಟೆಸ್ಟೆಂಟ್ಗಳಿಗೆ ಹೇಗೆ ಪಾಠ ಕಲಿಸ್ಬೇಕು, ಹೇಗೆ ಆಡಬೇಕು, ಏನಾದ್ರು ಸಲಹೆ ಏನಾದ್ರು ಕೊಡ್ತೀರಾ? ಆ್ಯಕ್ಚುಲಿ ಏನಾದ್ರು ತಪ್ಪುಗಳು ಮಾಡಿರೋದ್ರ, ಏನಾದ್ರು ಸಣ್ಣ ಪುಟ್ಟ ತಪ್ಪುಗಳಿದ್ರೆ ಅದನ್ನು ತಿದ್ಕೊಳ್ಬೇಕಲ್ಲ ಅವರು, ಆ ಥರದ್ದು ಏನಾರ ಇದೆಯಾ? ಹುಡುಗರನ್ನ ಮಾತಾಡ್ಸೋಣ. ಎಲ್ಲೋ ಅವರು ಇದ್ದಾರೆ, ಎಲ್ಲ ಮ್ಯಾಥ್ಸ್ ಓದ್ತಾ ಇದ್ದಾರೆ. ಓಕೆ, ಮ್ಯಾಥ್ಸು ಇಷ್ಟನಾ? ಮ್ಯಾಥ್ಸ್ ಸಬ್ಜೆಕ್ಟು Gilli ನಟ ಇಷ್ಟನಾ?
Yes sir. Yes sir.
ಹೌದಾ, ನೋಡ್ತಿರ್ತೀಯಾ ಪ್ರೋಗ್ರಾಮು?
ಸರ್ ನೋಡಲ್ಲ, ಹಾಸ್ಟ್ಲಲ್ಲಿ ಇರ್ತೀನಿ ಸರ್, ಆದರೂ ಅವರು.
ಹೌದಾ, ಅವಾಗ ಓಕೆ ಓಕೆ, ನಿನ್ನ ಟೈಮ್ ಬೀಯಿಂಗ್ ಇದ್ದಾಗ ಓಕೆ. ಗೊತ್ತಾ ಗಿಲ್ಲಿ ನಟ ಎಲ್ಲ?
Yes sir.
ಇಲ್ಲಿ ಊರಲ್ಲಿ ಎಲ್ಲರೂ ನೋಡಿದ್ಯಾ? ನೇರ ನೇರ ನೋಡಿದ್ಯಾ ಯಾವಾಗಾದರೂ?
ಸರ್ ಇಲ್ಲ.
ಹೌದಾ, ಏನು ಇಷ್ಟ ಆಗುತ್ತೆ ನಿನಗೆ ಗಿಲ್ಲಿ ನಟ ಅವರು?
ಸರ್ ಅವ್ರು ಹೇಳೋ ಡೈಲಾಗ್ಸು.
ಓ, ಡೈಲಾಗ್ಸ್, ಪಂಚಿಂಗ್ ಡೈಲಾಗ್ಸೇ ಇಷ್ಟ.
Yes sir.
ಯಾವುದು, ಯಾವ ಥರ ಪ್ರಾಪರ್ಟಿ ಕಾಮಿಡಿನ ಯಾವುದು?
Sir property comedy.
ಹ್ಞೂ ಹ್ಞೂ ಯಾಕೋ ತುಂಬ ನಗ್ತಿದ್ದಾನೆ ಯಾಕೋ ಇವನು. ಮಾತಾಡ್ತೀನೋ? ಹ್ಞೂ, ಯಾರು ಯಾರು ಮಾತಾಡ್ಲು, ಏನಾರು ಮಾತಾಡ್ರೋ ಗಿಲ್ಲಿ ನಟನ ಬಗ್ಗೆ? ಹಾಂ ಹಾಂ, ನಿಮ್ಮೂರೇ ಅಲ್ವಾ?
ಸರ್ ಇಲ್ಲೇ ಮಾತಾಡೋದು.
ಹಾಂ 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 ಹಾಂ,
ಸರ್ ಅವ್ರು ಚೆನ್ನಾಗಿ ಜೋಕ್ಸ್ ಮಾಡ್ತಾರೆ ಸರ್, ಚೆನ್ನಾಗಿ ಕಾಮಿಡಿ ಮಾಡ್ತಾರೆ ಸರ್. ಸರ್ ಬಿಗ್ ಬಾಸಲ್ಲಿ ಗೆದ್ದು ಬರಲಿ ಅವರು.
ಹೌದಾ, ವಿಶ್ ಮಾಡ್ತೀಯಾ ನೀನು? ನೀನು ಹೇಳ್ತೀಯ?
ಅವ್ರು ಚೆನ್ನಾಗಿ ಆಡ್ತಾರೆ, ಬಿಗ್ ಬಾಸಲ್ಲಿ ಗೆದ್ದು ಬರಲಿ.
ಹ್ಞೂ, ನೀನು?
ಸರ್ ಅವ್ರು ಚೆನ್ನಾಗಿ ಡೈಲಾಗ್ ಕೇಳಿಸ್ತಾರೆ ಸರ್.
ಹ್ಞೂ, ಯಾವ ಡೈಲಾಗ್ ಇಷ್ಟ ನಿನಗೆ?
ಸರ್ ಆಮ್ಯಾಕೆ ಅವರು ಸರ್ ಸರ್ ಇಲ್ಲ ಸರ್.
ಹ್ಞೂ, ಹೇಳು, ಇರಲಿ, ಯಾವ್ದಾರು ನೆನಪಿದ್ರೆ ಹೇಳು, ಇಲ್ಲ ಅಂದ್ರೆ ಇಲ್ಲ, ಏನು ತೊಂದರೆ ಇಲ್ಲ.
ಸರ್ ನೆನಪಿಲ್ಲ ಸರ್, ನೆನಪಿಲ್ಲ.
ಹಾಂ, ಹೌದಾ? ನಿಮ್ಮೂರವ್ರು ಆಗಿರೋದಕ್ಕೆ ಎಷ್ಟು ಹೆಮ್ಮೆ ಇದೆ ನಿಮಗೆ? ಎಲ್ರಿಗೂ ಎಷ್ಟು ಖುಷಿ ಆಗುತ್ತೆ, ಓ ನಮ್ಮೂರವರು ಅಂತ ಹೇಳ್ಕೊಳಕ್ಕೆ ಆಗಲಿ ಏನೇ ಆಗಲಿ.
ಸರ್ ತುಂಬ ಖುಷಿ ಐತೆ.
ಹೌದಾ? ಹ್ಞೂ, ಹೇಳು, ನೀನು ಶೋ ನೋಡ್ತಾ ಇದೆಯಾ Bigg Boss show?
Yes sir.
ಹ್ಞೂ
Sir, Bigg Boss ನೋಡ್ತೀನಿ. ಗಿಲ್ಲಿ ನಟ ಅವ್ರು ಇಷ್ಟ. ಗಿಲ್ಲಿ ನಟ ಅವರು ಇವಾಗ ಮನೆ ಕಡೆ ಹೆಂಗಿದ್ರು ಅಲ್ಲಿ ಒಳಗೆ ಹಂಗೆ ಇದ್ದಾರೆ ಸರ್.
ಹ್ಞೂ ಹ್ಞೂ
ಬೇರೆಯವ್ರ ಥರ ಅಲ್ಲ, ಕಾವ್ಯ ಮತ್ತು ಗಿಲ್ಲಿ ಗೆಲ್ಲಬೇಕು.
ಹ್ಞೂ ಹ್ಞೂ, ಹೌದಾ?
ಎಸ್ ಸರ್, ಅಷ್ಟೇ sir.
ಹ್ಞೂ, Okay.
All the best Gilli Nata.
ನೀವು ಹೇಳ್ತೀರಾ ಒಂದ್ಸರಿ ಜೋರಾಗೆ? ಹಾಂ, ಹೇಳಿ.
Yes sir, all the best Gilli Nata. Sir, glass ಇರುತ್ತೆ ಸರ್, ಗ್ಲಾಸು ಇದು ಫ್ರಿಜ್ಜಲ್ಲಿರೋ ಐಸ್ ತಗೊಂಬಂದರೆ ಕೂಲಿಂಗ್ ಗ್ಲಾಸ್ ಆಗುತ್ತೆ ಸರ್. ಇಲ್ಲಿ ಸೂ ಅದೇ ಸೈಡ್ಗೆ ಹಾಕಿದ್ರೆ ಸೂಸೈಡ್ ಆಗುತ್ತೆ.
ಗಿಲ್ಲಿ ನಟ ಅಂದ್ರೆ ಯಾಕೆ ಇಷ್ಟ? ಶೋ ನೋಡ್ತಾ ಇದ್ದೀರಾ?
ಹೌದು, ದಿನ ಮಾತಾಡ್ಸ್ತಿದ್ದ ಇಲ್ಲಿದ್ದಾಗ ಮಿಸ್ ಮಾಡ್ಕೊತಾ ಇದೀವಿ ಜಾಸ್ತಿ ಇವಾಗ.
ಹೌದಾ? ಹಾಂ, ಹೌದಾ? ಹ್ಞೂ, ಇಲ್ಲಿಂದ ಮಾತಾಡ್ತಾ ಇದ್ರಾ? ಕ್ಲೋಸ್ ಇದ್ರಾ?
ಹಾಂ, ಮಾತಾಡ್ಸ್ತಿದ್ರು.
ಹ್ಞೂ ಹ್ಞೂ
ಇಲ್ಲೆಲ್ಲ ಕ್ಲೋಸ್ ಆಗೇ ಇದ್ದ, ಇವಾಗ ಬೇಜಾರಾಗ್ತಾ ಇದೆ.
ಹ್ಞೂ
ಗೆದ್ದು ಬರಬೇಕು ನಮ್ಗೆ ಗಿಲ್ಲಿ ಅಣ್ಣ.
ಹ್ಞೂ.
ಅಶ್ವಿನಿ ಗೌಡನ್ ಫಸ್ಟು ಈಚೆ ಕಡೆ ಹಾಕ್ಬೇಕು.
ಹೌದು, ಎಲ್ಲರೂ ಏನು ಈ ಲೆವೆಲ್ಗೆ ಸಿಟ್ಟಾಗ್ಬಿಟ್ಟಿದ್ರಲ್ಲ ಅಶ್ವಿನಿ ಮೇಡಮ್ ಮೇಲೆ, ಯಾಕೆ?
ಅವರು ನಮ್ಮ ಗಿಲ್ಲಿ, ನಮ್ಮ ಪಾಡಿಗೆ ನಮ್ಮ ಗಿಲ್ಲಿ ಅಣ್ಣ ನಮ್ಮ ಪಾಡಿಗೆ ಇದ್ದ, ಅವ್ರ ಜೊತೆ ಆಟ ಎಲ್ಲ ಆಡ್ತಿದ್ದ, ಚೆನ್ನಾಗೇ ಮಾಡ್ತಿದ್ದ.
ಹ್ಞೂ ಹ್ಞೂ
ಆದರೆ ಅಶ್ವಿನಿ ಗೌಡ ಬಂದು ಕೆಣಿಕ ಕೆಣಿಕ ಬಂದು ಅವಳೇ ಮಾತಾಡ್ಸ್ಕೊಂಡು ಅವಳೇ ಜಗಳಕ್ಕೆ ಬಂದು ಅವನು ಇನ್ನೂ ಜಾಸ್ತಿ ಕೋಪ ಇಟ್ಕೊಂಡು ಅವನು ಇದು ಮಾಡ್ತಾಯಿದ್ದಾನೆ, ಚಾಲೆಂಜ್ ಹಾಕಿದ್ದಾನೆ ಇವಾಗ.
ಹ್ಞೂ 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 ಹ್ಞೂ.
ಫಸ್ಟು ನಿನ್ನ ಹೊರ್ಗಡೆ ಹಾಕ್ಬಿಟ್ಟು ನಾನು ಆಮೇಲೆ ಹೋಗ್ತೀನಿ ಅಂತ ಹಂಗೆ ಹಂಗೆ ಚಾಲೆಂಜ್ ಗೆದ್ದೇ ಬರ್ಬೇಕು ಅವನು.
ಹೌದಾ? ಹಾಂ.
ಅವನ ಶೋ ಗೆಲ್ದಾರು ಪರವಾಗಿಲ್ಲ, ಅಶ್ವಿನಿ ಗೌಡನ ಈಚೆ ಕಡೆ ಹಾಕ್ಬೇಕು.
ಓ, ಇದು ಈ ಲೆವೆಲ್ ಜಿದ್ದು, ಅಷ್ಟು ಕೋಪ ಇದೆ ಹಂಗಾದ್ರೆ. ಓ, ಓಕೆ ಓಕೆ. ಅಂದ್ರೆ ನಿಮ್ಗೆ ಏನೇನು ಇಷ್ಟ ಆಗ್ತಾ ಇದೆ ಗಿಲ್ಲಿ ಅವ್ರು ಆಟ ಆಡ್ತಾ ಇರೋದ್ರಲ್ಲಿ? ಏನು ಪಂಚಿಂಗ್ ಕಾಮಿಡಿನಾ ಅಥವಾ ಏನು?
ಕಾಮಿಡಿ ಯಾವಾಗಲೂ ಅವ್ನು ಕಾಮನ್, ಅವ್ನು ಯಾವಾಗಲೂ ಕಾಮಿಡಿನೇ ಮಾಡ್ತಿದ್ದ ಅಣ್ಣ.
ಹ್ಞೂ
ಇನ್ನು ಚೆನ್ನಾಗಿ ಆಟ ಆಡ್ತಿದ್ದಾರೆ, ಚೆನ್ನಾಗಿ ಆಟ ಆಡ್ತಿದ್ದಾರೆ, ಇನ್ನೂ ಚೆನ್ನಾಗಿ ಆಡಬೇಕು ಅಂತ ಇದು ಮಾಡ್ತೀವಿ.
ಹ್ಞೂ ಹ್ಞೂ
ಗಿಲ್ಲಿ ನಟವ್ರು ನಮ್ಮ ಮನೆ ಪಕ್ಕದಲ್ಲೇ ಸಹ ಜಮೀನು.
ಹಾಂ ಹಾಂ
ಅವರು SLC ಓದುವಾಗ ಸುಮಾರು ನಮ್ಮ ಮನೆ ಪಕ್ಕ ಜಮೀನೇ ಇರೋದು.
ಹ್ಞೂ
ಕಬ್ಬಿನ ಕಳೆ, ಕುರಿಗಳು, ಎಮ್ಮೆ, ತೆಂಗಿನ ತೋಟ ಎಲ್ಲ ಕೆದಿಕ ನಮ್ಮ ಜೊತೆಲೇ ಇದ್ದರು ಸಹ ಗೆದ್ದು ಬರಬೇಕು.
ಹ್ಞೂ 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 ಹೌದಾ?
ನಮ್ಮ ಹೆಸರು ಚುಂಚಯ್ಯ ಅಂತ. ಅವ್ರ ಜಮೀನು ಪಕ್ಕದಲ್ಲಿಯೇ ಈಗ ಕುರಿ ಉಂಡಿ ಮಾಡ್ತಾವ್ರೆ ನಮ್ಮ ಮನೆ ಪಕ್ಕದಲ್ಲೇ ಸರ್.
ಹಾಂ. ಹ್ಞೂ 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 ಓಕೆ.
ಚಿಕ್ಕದಿಂದಲೂ ನಮ್ಮ ನೋಡಮಿ, ನಮ್ಮ ಮನೆ ಪಕ್ಕದಲ್ಲೇ ಜಮೀನು ಇರೋದು.
ಹ್ಞೂ ಹ್ಞೂ ಸೂಪರ್.
ದಿನ ಅಲ್ಲೇ ಇರ್ತಿದ್ರು. ಮೊದಲು ಒಂದ್ಸಲ ಇದು ಯಾವುದೋ ಭೇಟಿ ಕೊಟ್ಟಾಗ ಅಲ್ಲಿ ಒಂದು ವಿಡಿಯೋ ಮಾಡಿರೋದು, ಮೇಡಮ್ ಅವರು ಬಂದಿದ್ರಲ್ಲ ಆಗ.
ಹ್ಞೂ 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 ಓಕೆ ಓಕೆ. ಟಾಸ್ಕ್ ಎಲ್ಲ ಚೆನ್ನಾಗಿ ಆಡ್ತಿದ್ರಾ ಗಿಲ್ಲಿ ಅವರು?
ಹಾಂ, ಚೆನ್ನಾಗಿ ಆಡ್ತಿದ್ದ.
ಹ್ಞೂ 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 ಯಾವ ಟಾಸ್ಕ್ ಇಷ್ಟ ಆಯ್ತು ನಿನಗೆ?
ನಮಗೆ ಬಲೂನ್ ಇಟ್ಕೊಂಡು ಅಗದೊಳಗೆಲ್ಲ ಇದು ಮಾಡಿದ್ರಲ್ಲ, ಅದು ಇಷ್ಟ ಆಯಿತು.
ಹಾಂ, ಓಕೆ ಓಕೆ. ಹ್ಞೂ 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 ಓಕೆ ಓಕೆ. ಪುಟ್ಟಿ, ಏನಾರು ಹೇಳ್ತೀಯಾ ಗಿಲ್ಲಿ ನಟನ ಬಗ್ಗೆ ನೀನು? ಹೌದಾ? ಓ, ನಿಂಗು ಓ, ಇವ್ ಒಬ್ಳಿಗೆ ಬೇಜಾರಾಗಿರೋದು ಪಾಪ.
ಅವ್ರ ಹೊಲ ಭೇಟಿ ಮಾಡಿದ್ರೆ ಸರ್ ಇಲ್ಲಿ ಅವ್ರ ಹೊಲ ಐದ್ರಿ ಅಲ್ಲೊಂದು ಮನೆ.
ಹಾಂ, ಹೋಗಿದ್ದು ಹೋಗಿದ್ದು ಹೋಗಿದ್ದು. ಅವ್ರ ಅಪ್ಪಾಜಿ ಇದಾರಲ್ಲ.
4 ಸಾರಿ ಚಾನ್ಸ್ ಮಿಸ್ ಆಯ್ತು, ಇವಾಗ ಸಿಕ್ತು. 4 ಸೀಟ್ ಬಂದಿದ್ರು ನಮ್ಮ ಸ್ಕೂಲ್ಗೆ, ಆದರೆ ನಮ್ಗೆ ಯಾರನ್ನೂ ಮಾತಾಡ್ಸಿಲ್ಲ, ಇವಾಗ ಸಿಕ್ಕಿರೋದು.
ಹೌದಾ? ಬೇರೆ ಬೇರೆ ಚಾನಲ್ಸ್ಗಳು ಬಂದವ?
ಹಾಂ, ಬಂದಿದ್ರು.
ಹೌದಾ? Okay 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 okay. Thank you ಅಪ್ಪಾಜಿ, ಮಾತಾಡ್ದ ಖುಷಿ ಆಯ್ತಾ ಗಿಲ್ಲಿ ನಟನ ಬಗ್ಗೆ?
ಖುಷಿ ಆಯ್ತು ಇವಾಗ.
ಓಟೆಲ್ಲ ಆಗ್ತಾ ಇದೆಯಾ?
ಹ್ಞೂ, ಆಗ್ತಾಯಿದ್ದೀನಿ.
ಓಕೆ.
ನಮ್ಮ ಫ್ಯಾಮಿಲಿಯವರೆಲ್ಲ ಅವನಿಗೇನೆ ಒಟ್ಟು.
ಹೌದಾ? So sweet, thank you.
Thank.